ಹುಲಿಯನ್ನು ಏರಿ ಅವ ರಭಸದಲ್ಲಿ ಬಂದಾನೋ.
ಈ ವರ್ಷ ಅಂದರೆ 2024 ನವೆಂಬರಿಂದ 2025 ಜನವರಿವರೆಗೂ ನಾವುಗಳು ಯಾರೆಲ್ಲ ಭಕ್ತರು ಶಬರಿಮಲೆ ಯಾತ್ರೆ ಹೋಗಬೇಕಂತ ನಿರ್ಧಾರ ಮಾಡಿದೀವೋ ಅವರೆಲ್ಲರೂ ಹೋದ ವರ್ಷ ನಡೆದ ಘಟನೆಯನ್ನು ನೆನಪು ಮಾಡ್ಕೊಳ್ಬೇಕು ಸ್ವಾಮಿ. ಅದೇ ರೀತಿ ಕೊರೋನಾ ಸಮಯದಲ್ಲಿ ಆದಂಥ ಘಟನಾವಳಿಗಳನ್ನು ನಾವು ಮರೆಯಬಾರ್ದು ಸ್ವಾಮಿ. ಈ ಎರಡು ಘಟನೆಗಳನ್ನು ನಾವು ನೆನಪಿಸ್ಕೊಳ್ಬೇಕು. ಯಾಕಂತ ಈ ವಿಡಿಯೋದಲ್ಲಿದೆ. ಸ್ವಾಮಿ ಶರಣು. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಮಂಡಲ ಕಾಲ ಮಕರ ಕಾಲ ಹತ್ರ ಬರ್ತಾ ಇದೆ. ಸೊ ಇನ್ನೇನು ಮಂಡಲ ಕಾಲ ಆರಂಭವಾಗುತ್ತೆ, ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದೆ. ಎಲ್ಲರ ಭಕ್ತರ ಮನದಲ್ಲಿ ಇರೋ ಥರನೇ ಕೂಡ ನಮ್ಮ ಮನದಲ್ಲೂ ಕೂಡ ಆ ಸಂದೇಹ ಒಂದು ನಡೀತಾ ಇದೆ ಸ್ವಾಮಿ. ಸಂದೇಹ ಒಂದು ಇದೆ. ಸೊ ಏನಂತ ನೋಡೋಣ ಸ್ವಾಮಿ, ಬನ್ನಿ. ಸ್ವಾಮಿ ಶರಣಂ. ಸೊ ಯಾರೆಲ್ಲ ನಾವುಗಳು ಶಬರಿಮಲೆಗೆ ಯಾತ್ರೆಗೆ ಹೋಗಬೇಕು ಈ ವರ್ಷ ಅಂತ ನಿರ್ಧಾರ ಮಾಡಿದೀವೋ ಅವರೆಲ್ಲರೂ ಒಂದು ಮಂಡಲ ಕಾಲ ವ್ರತವನ್ನು ಮಾಡಲೇಬೇಕು ಸ್ವಾಮಿ. ಸೊ ಭಗವಂತನ ತತ್ವನೇ ಇದು. ದಯವಿಟ್ಟು ಅದಕ್ಕೆ ಬದ್ಧರಾಗಬೇಕು ಅಂತ ನಾವೆಲ್ಲರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ ಸ್ವಾಮಿ. ಸ್ವಾಮಿ ಶರಣಂ. ಸೊ ನಾನು ಯಾವಾಗಲೂ ಹೇಳೋ ರೀತಿಯೇ ವ್ರತವನ್ನು ಮಾಡೋದಕ್ಕೆ ನೆಪವನ್ನು ಹುಡುಕ್ಬೇಕು ಸ್ವಾಮಿ, ವ್ರತವನ್ನು ಮಾಡದೇ ಇರೋದಕ್ಕಲ್ಲ. ಅರ್ಥ ಮಾಡ್ಕೊಳ್ಳಿ ಅಯ್ಯಪ್ಪ. ಸ್ವಾಮಿ ಶರಣಂ. ಈ ಸಂದೇಹಗಳು ಏನೇನಿದೆ ಅನ್ನೋದ್ರ ಬಗ್ಗೆ ನೋಡೋಣ ಸ್ವಾಮಿ ಶರಣಂ. ಸೊ ಈ ನವೆಂಬರ್ ತಿಂಗಳು ದರ್ಶನಕ್ಕೆ ಆನ್ಲೈನ್ ಟಿಕೆಟ್ ಯಾವಾಗ ಬಿಡ್ತಾರೆ ಅಂದರೆ ಆನ್ಲೈನ್ ಸ್ಲಾಟ್ ಯಾವಾಗ ಬಿಡ್ತಾರೆ, ಆನ್ಲೈನ್ ಸ್ಲಾಟ್ ಯಾವಾಗ ಬಿಡ್ತಾರೆ, ಆಮೇಲೆ ಈ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲೆಲ್ಲಿದೆ, ಪಂಪದಲ್ಲಿ ಇದೆಯಾ, ನೀಲಕಲ್ಲಲ್ಲಿದೆಯಾ, ಎಲ್ಲೆಲ್ಲಿರುತ್ತೆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ, ಆಮೇಲೆ ಬಸ್ಸಿನ ಸೌಕರ್ಯ ಇದೆಯಾ, ಆಮೇಲೆ ದೊಡ್ಡ ಪಾದ ಯಾವಾಗ ತೆರೀತಾರೆ, ಆಮೇಲೆ ವಸತಿ ಸೌಕರ್ಯ ಹೇಗೆ ಇರುತ್ತೆ, ಎಲ್ಲಿರುತ್ತೆ, ಇದ್ರ ಬಗ್ಗೆ ಮಾಹಿತಿ. ಕೊನೆಯದಾಗಿ ದರ್ಶನದ ವ್ಯವಸ್ಥೆ ಹೇಗಿರುತ್ತೆ. ಸೊ ಇದ್ರ ಬಗ್ಗೆ ಮಾಹಿತಿ ಈಗಾಗಲೇ ಕೊಟ್ಟಿದ್ದೀವಿ, ಮತ್ತು ಇದನ್ನು ಒಂದ್ಸಲ ನೋಡ್ಬಿಡೋಣ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಸ್ವಾಮಿಗಳೇ, ಈ ವರ್ಷ ಅಂದರೆ ಹೇಳ್ತಾ ಇದೀನಲ್ಲ, 2024 ನವೆಂಬರಿಂದ 2025 ಜನವರಿವರೆಗೂ ಆನ್ಲೈನ್ ಟಿಕೆಟ್ ಕಡ್ಡಾಯ ಮಾಡಿದ್ದಾರೆ ಸ್ವಾಮಿ. ಸೊ ಇದು ಹೇಗಿತ್ತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕೊರೋನಾ ಸಮಯದಲ್ಲಿ ಆರಂಭವಾಗಿದ್ದಿದ್ದು ಆನ್ಲೈನ್ ಕಡ್ಡಾಯ. ಅದಕ್ಕೆ ಮುಂಚೆ ಆನ್ಲೈನ್ ಇತ್ತು, ಆದರೆ ಆನ್ಲೈನ್ ಇಲ್ಲ ಅಂದರೂ ಕೂಡ ಭಕ್ತರನ್ನ ದರ್ಶನಕ್ಕೆ ಬಿಡ್ತಾಯಿದ್ರು. ಸೊ ಯಾವಾಗ ಕೊರೋನಾ ಬಂತೋ ಅವಾಗಿಂದ ಆನ್ಲೈನ್ ಟಿಕೆಟ್ ಕಡ್ಡಾಯ ಮಾಡಿ ಆನ್ಲೈನ್ ಟಿಕೆಟ್ ಇದ್ದರೆ ಮಾತ್ರ ಬಿಡ್ತಾಯಿದ್ರು. ಸೊ ಅದಾದಮೇಲೆ ಏನು ಮಾಡಿದ್ರು, ಸ್ಪಾಟ್ ಬುಕ್ಕಿಂಗ್ ಅನ್ನೋ ಒಂದು ಸೇವೆನ ತಂದರು. ಅದ್ರ ಮೂಲಕ ಭಕ್ತರನ್ನ ಬಿಡ್ತಾಯಿದ್ರು. ಆದರೆ ಹೋದ ವರ್ಷ ನಡೆದ ಒಂದು ಘಟನೆಗಳಿಂದ ಈ ಸ್ಪಾಟ್ ಬುಕ್ಕಿಂಗನ್ನು ಪರಿಪೂರ್ಣವಾಗಿ ಕ್ಯಾನ್ಸಲ್ ಮಾಡಿದ್ದಾರೆ ಸ್ವಾಮಿ. ಸೊ ಈಗ ಆನ್ಲೈನ್ ಟಿಕೆಟ್, ಆನ್ಲೈನ್ ಸ್ಲಾಟ್ ಮೂಲಕ ಯಾರು ಬುಕ್ ಮಾಡ್ಕೊಂಡು ಹೋಗ್ತಾರೋ ಅವರಿಗೆ ಮಾತ್ರ ಅನುಮತಿ ಕೊಡ್ತಾರೆ ಅಂತೇಳಿ ಆನ್ಲೈನ್ ಟಿಕೆಟ್ನ ಕಡ್ಡಾಯ ಮಾಡಿದ್ದಾರೆ. ಸೊ ಇದನ್ನು ಕೇರಳದ ಮಾನ್ಯ ಮುಖ್ಯಮಂತ್ರಿಯವರು ಪಿಣರಾಯಿ ಅವರು ಹೇಳಿದ್ದಾರೆ ಸ್ವಾಮಿ. ಸೊ ನಿನ್ನೆ ನಡೆದಂತಹ ಒಂದು ಸಭೆಯಲ್ಲಿ ಈ ಒಂದು ಮುಖ್ಯವಾದ ವಿಷಯವನ್ನು ತೀರ್ಮಾನ ಮಾಡಿದ್ದಾರೆ ಸ್ವಾಮಿ. ಆನ್ಲೈನ್ ಟಿಕೆಟ್ ಕಡ್ಡಾಯ, ಸ್ಪಾಟ್ ಬುಕ್ಕಿಂಗ್ ಇಲ್ಲ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಡಲ ಮಕರ ಕಾಲಗಳಲ್ಲಿ ಪ್ರತಿದಿನ ಮಿನಿಮಮ್ ಅಂದರೆ 1 ಲಕ್ಷದಿಂದ 2 ಲಕ್ಷದವರೆಗೂ ಭಕ್ತರು ಶಬರಿಮಲೆ ಯಾತ್ರೆ ಮಾಡ್ತಾಯಿದ್ರು. ಈ 1 ಲಕ್ಷದಿಂದ 2 ಲಕ್ಷ ಭಕ್ತರು ಬರುವ ಸಮಯದಲ್ಲಿ ಪ್ರತಿದಿನ 80,000 ಭಕ್ತರಿಗೆ ಮಾತ್ರ ಅನುಮತಿಯನ್ನು ಕೊಟ್ಟಿದ್ದಾರೆ. ಅಂದರೆ 80,000 ಮಾತ್ರ ಸ್ಲಾಟ್ಗಳು ಇರುತ್ತೆ ಆನ್ಲೈನ್ ಬುಕ್ಕಿಂಗಲ್ಲಿ. ಅಂದರೆ ಪ್ರತಿದಿನ 80,000 ಭಕ್ತರಿಗೆ ಮಾತ್ರ ಅನುಮತಿ. ಸೊ ಇದು ಹೇಗಿತ್ತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೊರೋನಾ ಸಮಯದಲ್ಲಿ ಇದೇ ರೀತಿ ಒಂದು ನಿಯಮ ಇತ್ತು, ಇಷ್ಟೇ ಟಿಕೆಟ್ ಇಷ್ಟೇ ಭಕ್ತರು ಬರಬೇಕಂತೇಳಿ ಒಂದು ನಿಯಮ ಇತ್ತು ಸ್ವಾಮಿ. ಸೊ ಅವಾಗ ನಮಗೆಲ್ಲ ಗೊತ್ತಿರಲಿಲ್ಲ ಈ ನಿಯಮನ ಅಳವಡಿಸ್ತಾರೆ ಅಂತೇಳಿ. ಅದರಿಂದ ನಾವು ಏನು ಮಾಡಿದ್ವಿ, ಬೇಜವಾಬ್ದಾರಿಯಿಂದ ಸೊ ಮುಂದಕ್ಕೆ ಟಿಕೆಟ್ ಮಾಡ್ಕೊಳ್ಳೋಣ ಅಂಥೇಳಿ ಸುಮ್ಮನಿದ್ವಿ. ತದನಂತರ ಏನಾಯ್ತಂತ ನಿಮ್ಗೆಲ್ಲರಿಗೂ ಗೊತ್ತು ಸ್ವಾಮಿ. ಯಾಕಂದರೆ ನಾವು ಮಾಲೆ ಧರಿಸಿಬಿಟ್ಟಿದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಆದರೆ ಆನ್ಲೈನ್ ಟಿಕೆಟ್ ಇಲ್ಲ. ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಎಷ್ಟೋ ಅಯ್ಯಪ್ಪ ಭಕ್ತರಿಗೆ ಗೊತ್ತು. ಸೊ ಆ ಒಂದು ಸಮಸ್ಯೆ ಮತ್ತೆ ರಿಪೀಟ್ ಆಗಬಾರ್ದು ಅಂಥೇಳಿನೇ ಸ್ವಾಮಿ ಈ ಎಚ್ಚರಿಕೆಯನ್ನು ನಾವು ವಹಿಸ್ಬೇಕು. ಯಾವಾಗ ಆನ್ಲೈನ್ ಟಿಕೆಟ್ ಬಿಡ್ತಾರೋ ಆಗ ನಾವು ಇಮಿಡಿಯೇಟಾಗಿ ಟಿಕೆಟ್ನ ಸ್ಲಾಟ್ಗಳನ್ನು ಬುಕ್ ಮಾಡ್ಕೊಳ್ಬೇಕು ಸ್ವಾಮಿ. ಸೊ ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಈಗಲೇ ಈ ಕ್ಷಣದಲ್ಲೇ ಯಾರ್ಯಾರು ಅಯ್ಯಪ್ಪ ಭಕ್ತರು ಶಬರಿಮಲೆ ಯಾತ್ರೆಗೆ ಓಡೋಕ್ಕೆ ನಿರ್ಧಾರ ಮಾಡಿದ್ದೀವೋ ಅವರೆಲ್ಲರೂ ಆನ್ಲೈನ್ ವೆಬ್ಸೈಟಲ್ಲಿ ಹೋಗಿ ತಮ್ಮ ತಮ್ಮ ಮಾಹಿತಿಯನ್ನು ಫಿಲ್ ಮಾಡಿ ಇಟ್ಕೋಬೇಕು ಸ್ವಾಮಿ. ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆನ್ಲೈನ್ ಟಿಕೆಟ್ ಮಾಡೋಕ್ಕೆ, ಬುಕ್ ಮಾಡೋಕ್ಕೆ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ನಿಮ್ಗೆ ಹೋಗಿ ಎಲ್ಲ ಡೆವೋಟಿಸಿದು ಡೀಟೇಲ್ಸ್ನ ಫಿಲ್ ಮಾಡಬೇಕು ಸ್ವಾಮಿ. ಫಿಲ್ ಮಾಡಿ ಇಟ್ಕೊಂಬಿಟ್ರೆ ಯಾವ ದಿನ ಆನ್ಲೈನ್ ಟಿಕೆಟ್ ಬಿಡ್ತಾರೋ, ಸ್ಲಾಟ್ ಬಿಡುಗಡೆ ಆಗುತ್ತೋ ಆ ದಿನ ನೀವು ಹೋಗಿ ಬೇಗನೆ ಟಿಕೆಟ್ನ ಬುಕ್ ಮಾಡ್ಕೋಬೋದು. ಇಲ್ಲ ಆ ದಿನ ಹೋಗಿ ನೀವು ಹೆಸರುಗಳನ್ನೆಲ್ಲ ಟೈಪ್ ಮಾಡಿ ಇಟ್ಕೊಂಡು ಮತ್ತೆ ಬುಕ್ ಮಾಡ್ತೀವಿ ಅಂದರೆ ಅದು ತುಂಬ ಲೇಟ್ ಆಗುತ್ತೆ ಸ್ವಾಮಿ. ಇದರ ಬಗ್ಗೆ ನಾವುಗಳು ಎಚ್ಚರಿಕೆ ವಹಿಸ್ಬೇಕು ಅಯ್ಯಪ್ಪ ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ಈ ಆನ್ಲೈನ್ ಟಿಕೆಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಕೇಳಿದ್ರೆ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡಬಹುದು ಸ್ವಾಮಿ. ಯಾಕಂದರೆ ಇನ್ಶೂರೆನ್ಸನ್ನು ಅಳವಡಿಸ್ಬೇಕು, ವಿಮೆಯನ್ನು ಅಳವಡಿಸ್ಬೇಕು. ಅದರಲ್ಲಿ ಪ್ರತಿಯೊಬ್ಬರೂ 10 ರೂಪಾಯಿನ ನೀಡಬೇಕಾಗತ್ತೆ ಸ್ವಾಮಿ. ನಾವು ಆನ್ಲೈನ್ ದರ್ಶನ ಟಿಕೆಟ್ ಮಾಡುವಾಗ ಅದು ಆನ್ಲೈನ್ ದರ್ಶನ ಸ್ಲಾಟ್ಗಾಗಿ ಅಲ್ಲ ಅಯ್ಯಪ್ಪ, 10 ರೂಪಾಯಿ 10 ಒಂದು ಇನ್ಶೂರೆನ್ಸ್ಗಾಗಿ, ವಿಮೆಗಾಗಿ ನಾವು 10 ರೂಪಾಯಿ ನೀಡಬೇಕಾಗತ್ತೆ, ಪ್ರತಿಯೊಬ್ಬರು ನೀಡಬೇಕಾಗತ್ತೆ. ಸೊ ಇದನ್ನು ಅಳವಡಿಸೋಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇರೋದ್ರಿಂದ ಅದಕ್ಕೆ ಆ ಸ್ಲಾಟ್ನ ಬಿಡುಗಡೆ ಮಾಡೋಕ್ಕೆ ವಿಳಂಬ ಆಗ್ತಿದೆ ಸ್ವಾಮಿ. ಅತಿ ಶೀಘ್ರದಲ್ಲೇ ಬಿಡ್ತಾರೆ. ಇದರ ಬಗ್ಗೆ ಮಾಹಿತಿಯನ್ನು ನಾವು ಖಂಡಿತ ನಿಮಗೆ ಕೊಡ್ತೇವೆ. ಎಲ್ಲರೂ ರೆಡಿಯಾಗಿರಿ ಅಯ್ಯಪ್ಪ. ಇದು ನಮ್ಮ ಕಡೆಯಿಂದ ಪ್ರಾರ್ಥನೆ.
ಸೊ ಇನ್ನೊಂದು ದೊಡ್ಡ ಪ್ರಾರ್ಥನೆ ಇದೆ ಸ್ವಾಮಿ, ಸ್ವಾಮಿ ಶರಣಂ. ನೀವು ದಾರಿಯಲ್ಲಿ ಹೋಗ್ತಾ ಇರುವಾಗ ಯಾರೇ ಸ್ವಾಮಿಗಳನ್ನು ಕಂಡ್ರೆ ದಯವಿಟ್ಟು ಅವ್ರನ್ನ ವಿಚಾರಣೆ ಮಾಡಿ, ಸ್ವಾಮಿ ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ದೀರಾ ದರ್ಶನಕ್ಕೆ ಅಂತ ಕೇಳಿ. ಯಾಕೆಂದರೆ ಎಷ್ಟೋ ಜನ ಅಯ್ಯಪ್ಪ ಭಕ್ತರು ಈ ಆಂಡ್ರಾಯ್ಡ್ ಫೋನ್ ಇಲ್ಲದೆ ಸಿಂಪಲ್ ಸ್ಯಾಂಪಲ್ ಅಂದರೆ ಸಿಂಪಲ್ ಫೋನ್ನ ಇಟ್ಕೊಂಡಿರ್ತಾರೆ. ಕೆಲ ಅಯ್ಯಪ್ಪ ಭಕ್ತರು ಫೋನ್ ಇಲ್ದೇ ಇರ್ತಾರೆ. ಸೊ ಇವರಿಗೆ ದಯವಿಟ್ಟು ನೀವು ವಿಚಾರಣೆ ಮಾಡಿ ಸ್ವಾಮಿ. ಅವರು ಮಾಲೆ ಧರಿಸ್ಬಿಟ್ಟಿರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ, ಸ್ವಾಮಿಗಳು ವ್ರತ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ಒಂದು ಆಪ್ಷನ್ ಇದೆ, ಈ ರೀತಿ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ ಕೇರಳದಲ್ಲಿ ಶಬರಿಮಲೆಯಲ್ಲಿ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ ಸ್ವಾಮಿ. ದಯವಿಟ್ಟು ಇದರ ಬಗ್ಗೆ ಕೂಡ ಸ್ವಾಮಿಗಳು ತಿಳಿಸಿ ಸ್ವಾಮಿ. ಇದು ಒಂದು ಪುಣ್ಯದ ಕಾರ್ಯವೇ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಈಗ ನಿಮಗೆಲ್ಲ ಗೊತ್ತಿರೋ ಈ ಮಾಸ ಪೂಜೆಯಲ್ಲಿ ವಾಹನವನ್ನು ನಿಲ್ಲಿಸೋದಕ್ಕೆ ಪಂಪಾದಲ್ಲಿ ಅನುಮತಿ ಕೊಡ್ತಾಯಿದ್ರು. ಇವಾಗ ಅದೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು ಮಂಡಲ ಕಾಲ ಮಕರ ಕಾಲಕ್ಕೆ ಇರುತ್ತಾ ಅಂತ ಕೇಳಿದ್ರೆ ಖಂಡಿತ ಇರೋದಿಲ್ಲ ಸ್ವಾಮಿ. ಯಾಕಂದರೆ ಅಲ್ಲಿ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ನಮಗೆ ನೀಲಕಲ್ ಅಥವಾ ಎರಿಮಲೆಯಲ್ಲಿ ಹೆಚ್ಚಿನ ಸೌಕರ್ಯವನ್ನು ಕೊಡ್ತೀವಿ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಸೊ ಇದು ಹೇಗಪ್ಪ ಅಂತ ಕೇಳಿದ್ರೆ, ಈ ಮಾಸ ಪೂಜೆಯಲ್ಲಿ ಭಕ್ತರ ಸಂಖ್ಯೆ ಕಡಿಮೆ ಇರೋದ್ರಿಂದ ಪಂಪಾ ನದಿಯ ಕಡೆ, ಆ ಪಂಪಾ ನದಿಯ ತೀರದಲ್ಲಿ ಇರುವಂಥ ಸ್ಥಳದಲ್ಲಿ ವಾಹನ ನಿಲುಗಡೆ ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತಾಯಿದ್ರು. ಈ ಮಂಡಲ ಕಾಲ ಮಕರ ಕಾಲದಲ್ಲಿ ಭಕ್ತರು ಹೆಚ್ಚಾಗಿ ಬರುವ ಸಮಯದಲ್ಲಿ ಅಲ್ಲಿ ವಾಹನ ನಿಲುಗಡೆ ಮಾಡೋದಕ್ಕೆ ಸಾಧ್ಯ ಇರಲ್ಲ ಸ್ವಾಮಿ. ಯಾಕಂದರೆ ಸ್ಥಳ ತುಂಬ ಚಿಕ್ಕದಾಗಿದೆ. ಆದ ಕಾರಣ ಸೊ ನಮಗೆ ಗೊತ್ತಿರೋ ಹಾಗೆ 4 ಸೀಟ್ರು ಏನು ಗಾಡಿ ಇದೆಯೋ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೋದು ಸ್ವಾಮಿ. ಸೊ ಉಳಿದ ದೊಡ್ಡ ದೊಡ್ಡ ಗಾಡಿಗೆ ನೀಲಕಲ್ಲಲ್ಲೇ ನಿಲ್ಲಿಸ್ಕೋಬೇಕಾಗತ್ತೆ ಸ್ವಾಮಿ. ಏನು ತೊಂದರೆ ಇಲ್ಲ ಅಯ್ಯಪ್ಪ, ನೀಲಕಲ್ ಇಲ್ಲಾಂದರೆ ಎರಿಮಲೆಯಲ್ಲಿ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಪಾರ್ಕಿಂಗ್ ವ್ಯವಸ್ಥೆನ ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಸೊ ನೀಲಕಲ್ಲಿಂದ ಪಂಪಾಗೆ ಆ ಚೈನ್ ಲಿಂಕ್ ಬಸ್ ಇರುತ್ತಲ್ಲ, ಆದರೆ ಬಸ್ಗಳು ಯಾವಾಗಲೂ ಇರುತ್ತೆ ಸ್ವಾಮಿ, 24 ಅವರ್ಸು ಇರುತ್ತೆ. ಸೊ ಮುಂಚೆ ನಿಮಗೆ ಕೊರೋನಾ ಸಮಯದಲ್ಲಿ ಮಧ್ಯರಾತ್ರಿ 12 ಗಂಟೆಗೆ ಆರಂಭ ಆಗ್ತಿತ್ತು ಅಂತ ಹೇಳ್ತಾಯಿದ್ರು. ಈಗ ಅವ್ರೇನು ಹೇಳ್ತಿದ್ದಾರೆ ಅಂದರೆ 24 ಅವರ್ಸು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ವಾಮಿ. ಸೊ ಇದು ನೋಡೋಣ ಯಾವ ರೀತಿ ಅವರು ಮಾಡಿಕೊಡ್ತಾರೆ ಅಂತೇಳಿ. ಸೊ ಅದೇ ರೀತಿ ಮುಂದಿನದು ಬಸ್ಸಿನ ಸೌಕರ್ಯ ಇದೆಯಾ ಅಂತ ಕೇಳಿದ್ರೆ, ಚಂಗನೂರು ಈ ರೈಲ್ವೆ ಮೂಲಕ ಶಬರಿಮಲೆ ಯಾತ್ರೆ ಮಾಡೋ ಭಕ್ತರು ದಯವಿಟ್ಟು ಗಮನ ಬಿಟ್ಟು ಕೇಳಿ ಸ್ವಾಮಿ. ನೀವು ಎರಿಮೆಲೆಗೆ ಹೋಗಬೇಕಾದ್ರೆ ಎರ್ನಾಕುಲಂ ಇಲ್ಲ ಕೋಟೆಯಮ್ಮಲ್ಲಿ ಇಳ್ಕೊಳ್ಳಿ. ಕೋಟೆಯಂ ತುಂಬ ಹತ್ತಿರ. ಕೋಟೆಯಮ್ಮಿಂದ ನಿಮಗೆ ಬೇಗನೆ ನೀವು ಎರಿಮೆಲೆ ತಲುಪಬೋದು. ಪಂಪಾಗೆ ಹೋಗ್ಬೇಕಂದ್ರೆ ನೀವುಗಳು ಸ್ವಾಮಿಗಳು ಚಂಗನೂರಲ್ಲೇ ಇಳಿಬೇಕು ಸ್ವಾಮಿ, ಬೇರೆಲ್ಲೂ ಇಳಿಬೇಡಿ ಅಯ್ಯಪ್ಪ, ಯಾಕೆ ತುಂಬ ದೂರ ಆಗುತ್ತೆ. ಚಂಗನೂರು ನಿಮಗೆ ಹತ್ರ ಆಗುತ್ತೆ ಸ್ವಾಮಿ. ಇದು ರೈಲಿನ ಮೂಲಕ ಶಬರಿಮಲೆ ಯಾತ್ರೆ ಮಾಡೋ ಭಕ್ತರಿಗೆ ಆಯಿತಾ ಸ್ವಾಮಿ. ಸ್ವಾಮಿ ಶರಣಂ. ನಿಮಗೆ ಇದ್ರ ಬಗ್ಗೆ ಏನಾದ್ರು ಸಂದೇಹ ಇದ್ದರೆ ದಯವಿಟ್ಟು ನಮ್ಗೆ ಫೇಸ್ಬುಕ್ಕನ್ನು ಫಾಲೋ ಮಾಡಿ. ಸೊ ಇಲ್ಲಾಂದರೆ ಯೂಟ್ಯೂಬ್ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಸ್ವಾಮಿ, ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ. ಸ್ವಾಮಿ ಶರಣಂ ಅಯ್ಯಪ್ಪ. ಸೊ ಇನ್ನೊಂದು ವಿಚಾರ, ಈ ದೊಡ್ಡ ಪಾದ ಯಾವಾಗ ತೆರೀತಾರೆ ಅನ್ನೋದು ವಿಚಾರ ಎಲ್ಲರ ಮನಸ್ಸಲ್ಲೇ ಮೂಡಿದೆ. ನಮಗೂ ಪ್ರಶ್ನೆಗಳು ಬರ್ತಾ ಇದೆ, ಕಾಲ್ಸ್ ಬರ್ತಾ ಇದೆ. ಸೊ ಇದೇನಂದರೆ ಸ್ವಾಮಿ, ಆಗಿನ ಕಾಲದಿಂದಲೂ ಒಂದೇ ಪದ್ಧತಿ ಇತ್ತು. ಈ ದೊಡ್ಡ ಪಾದ ಯಾವಾಗ ತೆರೀತಾರೆ ಅಂದರೆ ಮಕರ ಸಂಕ್ರಮಣಕ್ಕೆ, ಅಂದರೆ ಮಕರ ಸಂಕ್ರಮಣ ಪೂಜೆ ಆರಂಭವಾಗ ದಿನ, ಅಂದರೆ 29 ಡಿಸೆಂಬರ್ ಇಲ್ಲ 30 ಡಿಸೆಂಬರ್ನ ಅವತ್ತಿನ ದಿನ ತೆರೀತಾಯಿದ್ರು. ಸೊ 14 ದಿನ ಬರುತ್ತೆ ಸ್ವಾಮಿ. 14ರಿಂದ 15 ದಿನ ಮಾತ್ರ ಈ ಮಕರ ಸಂಕ್ರಮಣ ಯಾತ್ರೆ ಮಾಡೋ ಭಕ್ತರಿಗೆ ಅವಕಾಶ ಮಾಡಿಕೊಡ್ತಿದ್ರು ಈ ದೊಡ್ಡಪಾದ ಮೂಲಕ ಭಗವಂತನ ದರ್ಶನ ಮಾಡೋದಕ್ಕೆ. ಹೋದ ವರ್ಷ ಏನಾಯ್ತಂದರೆ, ಈ ಅದಕ್ಕಿಂತ ಹಿಂದಿನ ವರ್ಷ ಕೊರೋನಾ ಇರೋದ್ರಿಂದ ತುಂಬ ಸ್ವಾಮಿಗಳು ಈ ದೊಡ್ಡ ಪಾದಯಾತ್ರೆ ಮಾಡಲಿಲ್ಲ. ಕಾರಣ, ಅವರು ನವೆಂಬರ್ 16ನೇ ತಾರೀಕು 17ನೇ ತಾರೀಕೆ ಆ ದಾರಿಯ ಮೂಲಕ ಶಬರಿಮಲೆ ಹೋಗೋದಕ್ಕೆ ಅನುಮತಿಯನ್ನು ಕೊಟ್ಟರು. ಸೊ ಈ ರೀತಿ ಮಾಡಿರೋದು ಇದೇ ಮೊದಲು ಅನಿಸುತ್ತೆ ಸ್ವಾಮಿ. ಸೊ ಇದಕ್ಕೆ ಮುಂಚೆ ನವೆಂಬರ್ 16ಕ್ಕೆ ತೆರೆದಿರಲಿಲ್ಲ ಸ್ವಾಮಿ. ನನ್ನ ಗಮನಕ್ಕೆ ನನ್ಗೆ ಗೊತ್ತಿರೋ ಹಾಗೆ ನವೆಂಬರ್ 16, 17ಕ್ಕೆ ತೆರೆದಿರಲಿಲ್ಲ ಸ್ವಾಮಿ. ಸೊ ಇದು ಬಂದು ಹೋದ ವರ್ಷವೇ ಇದು ಮೊದಲನೇ ಬಾರಿ ಈ ರೀತಿ ಮಾಡಿರೋದು. ಮೇ ಬಿ ಈ ವರ್ಷ ಕೂಡ ಅವರು ತೆರೆಯೋ ಸಾಧ್ಯತೆಗಳು ಕಡಿಮೆ ಇದೆ ಅಂತ ಹೇಳ್ಬೋದು ಸ್ವಾಮಿ. 50-50% ಇರ್ಬೋದು. ಸೊ ಇನ್ನೊಂದು ಇಲ್ಲಾಂದರೆ ಹೋದ ವರ್ಷ ಥರನೇ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತರ್ಬೋದು ಸ್ವಾಮಿ. ಯಾಕೆಂದರೆ ನಮ್ಮಿಂದ ಅಲ್ಲಿ ವಾಸಿಸುವಂತಹ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದಂಥೇಳಿ ಈ ರೀತಿ ಒಂದು ವ್ಯವಸ್ಥೆ ಮಾಡ್ಬೋದು ಸ್ವಾಮಿ. ಸೊ ನೋಡೋಣ ಸ್ವಾಮಿ, ಇದ್ರ ಬಗ್ಗೆ ಏನು ಮಾಹಿತಿ ಬರುತ್ತೆ ಅಂತ ಖಂಡಿತ ತಿಳಿಸ್ಕೊಡ್ತೀನಿ. ಸೊ 50-50% ಚಾನ್ಸಸ್ ಇರುತ್ತೆ ಸ್ವಾಮಿ. ನೋಡ್ಕೊಳ್ಳೋಣ ಸ್ವಾಮಿ. ಸ್ವಾಮಿ ಶರಣಂ. ಈ ಶಬರಿಮಲೆಯಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಹೇಗಿದೆ, ವಸತಿ ಸೌಕರ್ಯ ಹೇಗಿರುತ್ತೆ ಸ್ವಾಮಿ ಅಂತ ಹೇಳಿದ್ರೆ, ಸೊ ಹೊಸದಾಗಿ ಒಂದು ವಸತಿ ಸೌಕರ್ಯವನ್ನು ಮಾಡಿದ್ದಾರೆ ಸ್ವಾಮಿ. ಹೊಸದಾಗಿ ಒಂದು ವಸತಿ ಸೌಕರ್ಯವನ್ನು ನಿರ್ಮಾಣ ಮಾಡಿದ್ದಾರೆ. ಅದಿನ್ನೇನು ಕೆಲವೇ ದಿನಗಳಲ್ಲಿ ಅದರ ಕಾರ್ಯಗಳು ಸಂಪೂರ್ಣವಾಗಿ ಮುಗಿಯುತ್ತೆ, ಅದನ್ನು ಭಕ್ತರಿಗೆ ನೀಡ್ಬೋದು ಅಂತೇಳಿ ಒಂದು ಮಾತು ಬಂದಿದೆ ಸ್ವಾಮಿ. ಅದರ ಬಗ್ಗೆ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ. ಸೊ ನೋಡೋಣ ಸ್ವಾಮಿ. ಬಟ್ ಏನಂದರೆ ಒಂದು ವಿಷಯ ನಾನು ತಿಳಿಸ್ತೀನಿ ಇಲ್ಲಿ ಸ್ವಾಮಿಗಳೇ. ಮಂಡಲ ಪೂಜೆ ಇರುವಾಗ ಅಂದರೆ ಈ ಡಿಸೆಂಬರ್ 26ನೇ ತಾರೀಕು, ಡಿಸೆಂಬರ್ 26ನೇ ತಾರೀಕು, ಜನವರಿ 13, 14 ಈ 3 ದಿನ ಮಾತ್ರ ನಮಗೆ ಅಲ್ಲಿ ವಸತಿ ಗೃಹ ಸಿಗೋದಿಲ್ಲ ಸ್ವಾಮಿ. ಸೊ ಆನ್ಲೈನ್ ಮೂಲಕ ಕೂಡ ನಾವು ಬುಕ್ ಮಾಡೋಕ್ಕೆ ಆಗೋದಿಲ್ಲ, ಅಲ್ಲಿ ಹೋದರೂ ಕೂಡ ನಮ್ಗೆ ಸಿಗೋದಿಲ್ಲ. ಯಾಕಂದರೆ ಡೋನರ್ಗೆ ಕೊಡಬೇಕು ಅಂಥೇಳಿ ಒಂದು ರೂಲ್ಸ್ ಇದೆ ಸ್ವಾಮಿಯಲ್ಲಿ. ಆ ದಿನ ಡೋನರ್ಗಳಿಗೆ ಮಾತ್ರ ಕೊಡ್ತಾರೆ. ಸೊ ನಮ್ಮಂಥ ಪಬ್ಲಿಕ್ಗಳಿಗೆ ಕೊಡೋದಿಲ್ಲ. ತೊಂದರೆ ಇಲ್ಲ ಸ್ವಾಮಿ. ನಮಗೆ ಅಲ್ಲಿ ಸುತ್ತಮುತ್ತಲು ವಿರಿಗಳಿದೆ. ಸೊ ವಿರಿಗಳಲ್ಲಿ ನಾವು ಉಳ್ಕೊಳ್ಬೋದು. ಅನ್ನದಾನ ಮಂಟಪದ ಮೇಲೆ ಇದೆ. ಅದೇ ರೀತಿ ನೀವು ಅನ್ನದಾನ ಮಂಟಪ ಆದಮೇಲೆ ಸ್ವಲ್ಪ ಮೇಲ್ಗಡೆ ನಡ್ಕೊಂಡು ಹೋದರೆ ಬಲಕ್ಕೆ ಹರಿಭವನ್ ಹೋಟ್ಲಿದೆ. ಅಲ್ಲಿ ಸುತ್ತಮುತ್ತ ಫುಲ್ಲು ಪೂರ್ತಿಯಾಗಿ ವಿರಿಗಳಿದೆ ಸ್ವಾಮಿ. ಸೊ ಅದೇ ರೀತಿ ನಿಮಗೆ ಇಲ್ಲಿ ಆರ್ಯಭವನ್ ಹೋಟ್ಲಿದೆ. ಆ ಪೊಲೀಸ್ ಕ್ವಾರ್ಟರ್ಸ್ ಇದೆಯಲ್ಲ, ಅಖಿಲ ಭಾರತ ಸೇವಾ ಸಂಘ ಅವರು ಉಳ್ಕೊಳ್ಳುವಂಥ ಸ್ಥಳದ ಕೆಳಗಡೆ ಕಡಿಮೆ ಅಂದರೂ ಒಂದು 4-5 ವಿರಿಗಳಿದೆ ಸ್ವಾಮಿ. ಒಂದು ದಿನಕ್ಕೆ 100ರಿಂದ 150 ರೂಪಾಯಿ ಅವರು ಚಾರ್ಜ್ ಮಾಡ್ತಾರೆ ಸ್ವಾಮಿ. ಸೊ ಅಲ್ಲಿ ಉಳ್ಕೊಳ್ಬೋದು ಅಯ್ಯಪ್ಪ ಸ್ವಾಮಿ ಶರಣಂ. ಸೊ ಕೊನೆಯದಾಗಿ ದರ್ಶನದ ವ್ಯವಸ್ಥೆ ಹೇಗಿರುತ್ತೆ? ದರ್ಶನದ ವ್ಯವಸ್ಥೆ ನಿಮಗೆಲ್ಲ ಈಗಾಗಲೇ ತಿಳಿಸಿದ್ದೀನಿ ಸ್ವಾಮಿ ನಾನು. ಸೊ ಹೋದ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮೇ ಬಿ ಇದರ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ 18ನೇ ಮೆಟ್ಲು ಹತ್ತಿ ಆ ಮೇಲ್ಗಡೆ ಬ್ರಿಡ್ಜ್ ಸುತ್ಕೊಂಬರೋ ಬದಲು ಡೈರೆಕ್ಟಾಗಿ ಆ ಧ್ವಜಸ್ತಂಭದ ಮೂಲಕ ನಮಗೆ ಭಗವಂತನ ದರ್ಶನ ಮಾಡಿಕೊಡಲು ಅನುಮತಿ ಕೊಟ್ಟರೆ ಸೊ ಎಲ್ರಿಗೂ ಉಪಯೋಗ ಆಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಇನ್ನೊಂದು ಸಲ ಎಲ್ಲವನ್ನ ಪೂರ್ತಿಯಾಗಿ ಬೇಗನೆ ತಿಳಿಸ್ಬಿಡ್ತೀನಿ ಸ್ವಾಮಿ. ಸೊ ನಿನ್ನೆ ನಡೆದಂಥ ಸಭೆಯಲ್ಲಿ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಅಧ್ಯಕ್ಷತೆಯಲ್ಲಿ ಮುಂಬರುವ ಶಬರಿಮಲೆ ಮಂಡಲ ಮಕರ ವಿಳಕ್ಕು ಉತ್ಸವದ ಪರಿಶೀಲನಾ ಸಭೆಯಲ್ಲಿ ಒಂದು ಮುಖ್ಯವಾದ ನಿರ್ಧಾರವನ್ನು ತಗೊಂಡಿದ್ದಾರೆ ಸ್ವಾಮಿ. ದಿನಕ್ಕೆ ಗರಿಷ್ಠ 80,000 ಭಕ್ತರಿಗೆ ಮಾತ್ರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ ಅಂತ ಹೇಳಿದ್ದಾರೆ ಸ್ವಾಮಿ ಶರಣಂ. ಆನ್ಲೈನ್ ಕಡ್ಡಾಯವಾಗಿ ಬಳಸಲೇಬೇಕು, ಆನ್ಲೈನ್ ಟಿಕೆಟ್ ಕಡ್ಡಾಯ ಹೇಳಿದ್ದಾರೆ. ಅದೇ ರೀತಿ ಸ್ಪಾಟ್ ಬುಕಿಂಗ್ ಇಲ್ಲ ಅಂತ ಹೇಳಿದ್ದಾರೆ ಸ್ವಾಮಿ. ಸ್ವಾಮಿ ಶರಣಂ. ಇನ್ನೊಂದು ಏನಾದ್ರು ಒಂದು ಆಪ್ಷನ್ ಬಿಟ್ಟಿದ್ದಾರೆ ಅಂತ ಸ್ವಾಮಿ. ಸೊ ಆನ್ಲೈನ್ ಮೂಲಕ, ಆನ್ಲೈನ್ ಬುಕ್ಕಿಂಗ್ ಮಾಡೋ ಮೂಲಕ ಅವರ ಪ್ರಯಾಣದ ಮಾರ್ಗವನ್ನು ಆಯ್ಕೆ ಮಾಡಬಹುದು ಅಂತ ಹೇಳಿದ್ದಾರೆ. ಸೊ ಇದು ಯಾವ ರೀತಿ ಇರುತ್ತೆ ಅಂತ ಒಂದು ಸೂಲು ಕಾದು ನೋಡ್ಬೇಕು ಸ್ವಾಮಿ. ಅದೇ ರೀತಿ ಅರಣ್ಯ ಮಾರ್ಗದಲ್ಲಿ ಹೋಗುವ ಭಕ್ತರಿಗೆ ಅಗತ್ಯವಿರುವ ಎಲ್ಲ ಸೌಲಭ್ಯಗಳು ಲಭ್ಯವಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ವಾಮಿ. ಇದರ ಬಗ್ಗೆ ಒಂದು ಏನು ಹೇಳ್ತಾರೆ ಅಂದರೆ, ಈಗಾಗಲೇ ಪಂಪದಲ್ಲಿ ಪಾರ್ಕಿಂಗ್ ಇದೆ. ಸೊ ಹೆಚ್ಚಿಗೆ ಗಾಡಿಗಳು ಬಂದರೆ ನೀಲಕಲ್ ಮತ್ತು ಎರಿಮಲೆಯಲ್ಲಿ ಹೆಚ್ಚುವರಿ ಪಾರ್ಕಿಂಗ್ ಸ್ಥಳವನ್ನು ನೀಡ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಶಬರಿಮಲೆಗೆ ತೆರಳುವ ರಸ್ತೆಗಳು, ವಾಹನ ನಿಲುಗಡೆ ಪ್ರದೇಶಗಳ ದುರಸ್ತಿ ಕಾರ್ಯ ಶೀಘ್ರದಲ್ಲೇ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಈ ತಿಂಗಳೊಳಗೆ ಶಬರಿಯ ಅತಿಥಿ ಗೃಹದ ನಿರ್ವಹಣೆ ಪೂರ್ಣಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಪ್ರಣವಂ ಅತಿಥಿ ಗೃಹ ಶೀಘ್ರದಲ್ಲೇ ಕಾಮಗಾರಿ ಮುಗಿಯಲಿದೆ, ಅದನ್ನು ಭಕ್ತರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ದರ್ಶನದ ವ್ಯವಸ್ಥೆ ಬಗ್ಗೆ ತಿಳಿಸಿದ್ದಾರೆ ಸ್ವಾಮಿ. ಆದಷ್ಟು ಹೋದ ವರ್ಷ ಥರ ಯಾವುದೇ ರೀತಿ ಸಮಸ್ಯೆಗಳು ಆಗಬಾರ್ದು, ಎಲ್ಲವೂ ಒಂದು ಸುಸೂತ್ರವಾಗಿ ನಡೆಯಬೇಕು ಅಂಥೇಳಿ ಈ ಸಭೆಯಲ್ಲಿ ಮಾತಾಡಿದ್ದಾರೆ ಸ್ವಾಮಿ. ಏನೇ ಆಗಲಿ ಅಯ್ಯಪ್ಪ, ನಾವೆಲ್ಲ ಒಂದು ಪ್ರಾರ್ಥನೆ ಮಾಡಲೇಬೇಕು ಸ್ವಾಮಿ. ಸ್ವಾಮಿ ಶರಣಂ. ಎಲ್ರಿಗೂ ಆ ಭಗವಂತನ ದರ್ಶನ ಆಗಲೇಬೇಕು, ಯಾವುದೇ ರೀತಿ ತೊಂದರೆಗಳಾಗದೆ. ಅದೇ ರೀತಿ ಎಲ್ಲರೂ ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಬೇಕು ಅಂತ ಎಲ್ಲರೂ ಪ್ರಾರ್ಥನೆ ಮಾಡೋಣ ಸ್ವಾಮಿ. ಯಾಕಂದರೆ ಈ ಕೂಟು ಶರಣಘೋಷಲ್ಲಿ ಭಗವಂತನಿಗೆ ತುಂಬ ಇಷ್ಟ ಅಂತೆ. ಈ ಕೂಟು ಶರಣಘೋಷ ಎಲ್ಲರೂ ಸೇರಿ ಶರಣ ಕೂಗ್ತಾರಲ್ಲ ಒಟ್ಟಿಗೆ, ಇದು ತುಂಬ ಭಗವಂತನಿಗೆ ಇಷ್ಟ ಅಂತೆ. ಪ್ರತಿಯೊಬ್ಬರು ಅವರ ಇದ್ದ ಸ್ಥಳದಲ್ಲೇ ಭಗವಂತನಲ್ಲಿ ಈ ರೀತಿ ಪ್ರಾರ್ಥನೆ ಮಾಡಿಕೊಂಡ್ರೆ ಖಂಡಿತ ನೆರವೇರುತ್ತಂತೆ ಸ್ವಾಮಿ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ, ಎಲ್ಲರೂ ಅಯ್ಯಪ್ಪ ಭಕ್ತರು ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಬೇಕು ಅಂಥೇಳಿ ಎಲ್ಲರೂ ಪ್ರಾರ್ಥನೆ ಮಾಡೋಣ ಸ್ವಾಮಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿಯೇ ಶರಣಮಯ್ಯಪ್ಪ.